ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಳ್ತೀನಿ. ಫ್ರೆಂಡ್ಸ್, ಇಲ್ಲಿ ನೋಡಿ, ಇವು ಈ ಎಲೆ ನೋಡಿರ್ಬೋದು ನೀವು. ಈ ಕಾಯಿ, ಇದಕ್ಕೆ ದತ್ತೂರಿ ಗಿಡ ಅಂತ ಹೇಳ್ತೀವಿ. ಇದ್ರ ಕಾಯಿ, ಹೂವು, ಕಾಂಡ, ಬೇರು ಎಲ್ಲನೂ ಔಷಧಿ ಸಸ್ಯ ಆಗಿದೆ ಫ್ರೆಂಡ್ಸ್ ಇದು. ಇದರಿಂದ ಒಂದು ಮದ್ದು ಮಾಡೋದನ್ನು ಹೇಗೆ ಅಂತ ತೋರಿಸ್ಕೊಡ್ತೀನಿ. ಇಲ್ಲಿ ನೋಡಿ ಫ್ರೆಂಡ್ಸ್, ನಾನಿಲ್ಲಿ ಅದಕ್ಕೂ ಮೊದಲು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಪ್ಲೀಸ್. ಇಲ್ಲಿ ನೋಡಿ, ಸಗಣಿ ಬೆರಣಿ ಇದು. ಇದನ್ನು ನಾನಿಲ್ಲಿ ಬೆಂಕಿ ಮಾಡಿಟ್ಕೊಂಡಿದ್ದೀನಲ್ಲ, ಅದರಲ್ಲಿ ಸುಟ್ಕೊಳ್ಬೇಕು. ಅದನ್ನು ಫುಲ್ ಸುಟ್ಟೋಗಬೇಕು ಫ್ರೆಂಡ್ಸ್. ಅದು ಸಗಣಿ ಬೆರಣಿ. ಇದೇ ಮುಖ್ಯವಾದ ಟಿಪ್ಸ್ ಫ್ರೆಂಡ್ಸ್. ಇದು ಸಗಣಿ ಬೆರಣಿನೇ ಹಾಕ್ಕೊಳ್ಬೇಕು, ಖಾಲಿ ಸೌದಿಯೆಲ್ಲ ಆಗೋದಿಲ್ಲ.
ಆಚೆ ಕೆನೆ ತೋರಿಸು.
ನೋಡಿ, ನನ್ನ ಮಗಳಿಗೆ ಕೆನ್ನೆ ಹೇಗೆ ಊದ್ಕೊಂಡಿದೆ ನೋಡಿ ಫ್ರೆಂಡ್ಸ್. ಈಗ ಇದಕ್ಕೆ ಔಷಧಿಯಾಗಿ ಹಚ್ಕೊಳ್ಬೇಕು ನಾವು. ನೋಡಿ, ನಾನು ಅದು ದತ್ತೂರಿ ಎಲೆ ತೊಗೊಂಡಿದ್ದೀನಿ ಫ್ರೆಂಡ್ಸ್.
ಆನ್ ಮಾಡಿ, ಆನ್ ಮಾಡಿ.
ಇನ್ನೊಂದು ಟಿಪ್ಸ್ ಅಂದರೆ, ಈ ಎಲೆನ ಸ್ವಲ್ಪ ನಾವು ಕೆಂಡದ ಮೇಲೆ ಎರಡು ಕಡೆಯೂ ಬಿಸಿ ಮಾಡ್ಕೊಳ್ಬೇಕು.
ಈಗ ಇಲ್ಲೇ ಇಡು.
ನೋಡಿ, ಹೀಗೆ ಎರಡು ಕಡೆಯೂ ಬಿಸಿ ಮಾಡ್ಕೊಳ್ಬೇಕು. ಆಮೇಲೆ ಅದ್ರ ಮೇಲೆ ತೆಂಗಿನೆಣ್ಣೆಯನ್ನು ಒರೆಸ್ಕೊಂಡು ಅದಕ್ಕೆ ನಾವು ಎಲ್ಲಿ ನೋವಿದೆ ನೋಡಿ, ಕಾಲು ಗೆಂಟು ಅಲ್ಲೆಲ್ಲ ನೋವು ಇದ್ದರೆ ಅದನ್ನು ಇದೇ ಥರ ಹಚ್ಕೊಂಡ್ರೆ ವಾಸಿ ಆಗುತ್ತೆ ನೋಡಿ.
ಇದಕ್ಕೆ ಎಣ್ಣೆ ಹಚ್ಚಿ ನೋವು
ನೋಡಿ ಫ್ರೆಂಡ್ಸ್, ನಾನಿವಾಗ ಎಲೆನ ಕುಯ್ಕೊಂಡು ನೀರಲ್ಲಿ ನೆನೆಸಿಟ್ಕೊಂಡಿದ್ದೆ ನೋಡಿ, ತೊಳೆದು ತೆಗೆದಿಟ್ಕೊಂಡಿದ್ದೀನಿ. ಇಷ್ಟಪ್ಪ ಇಷ್ಟು ತೊಗೊಂಡಿದ್ದೀನಿ ಸೊಪ್ಪನ್ನು. ಈಗ ನೋಡಿ ಫ್ರೆಂಡ್ಸ್, ಅಷ್ಟು ಹುರಿದೋಗಿ ಖಾಲಿ ಬೂದಿ ಮಾತ್ರ ಇದೆ ನೋಡಿ.
ಅದಲ್ಲ.
ಇದನ್ನು ಒಂದು ಕಡೆ ಮಾಡ್ಕೊಳ್ಬೇಕು, ಸೈಡ್ ಮಾಡಿಕೊಂಡು. ಈಗ ಅದ್ರ ಮೇಲಿರೋ ಬೂದಿ ಎಲ್ಲ ಉಂಟಲ್ಲ, ಅದನ್ನು ಅದನ್ನು ಆ ಕಡೆ ಮಾಡ್ಕೊಳ್ಬೇಕು ಫ್ರೆಂಡ್ಸ್. ಇದನ್ನು ನೋಡಿ, ನೋಡಿದ್ರಲ್ಲ ಫ್ರೆಂಡ್ಸ್, ಮನೆ ಔಷಧಿ ಹಿತ್ತಲ ಗಿಡದ ನಮ್ಮದು ಮೊದಲು ಹೇಗೆ ಔಷಧಿ ಮಾಡ್ಕೊಳ್ತೀವಿ ಅಂತ.
ಈಗ ತೋರಿಸ್ತಾರೆ.
ಇದಕ್ಕೆ ಫ್ರೆಂಡ್ಸ್ ಡಾಕ್ಟ್ರ್ ಔಷಧಿ ಏನೂ ತಾಗೋದಿಲ್ಲ ನೋಡಿ. ಅದರ ರಸನ ಜಜ್ಜಿ, ಅದು ಸೊಪ್ಪನ್ನು ಜಜ್ಜಿ ನಾವು ಈ ಥರ ಹಿಂಡ್ಕೊಳ್ಬೇಕು ನೋಡಿ. ಅದು ನೆಲ ಕಾದಿದೆಯಲ್ಲ ಫ್ರೆಂಡ್ಸ್, ಆ ನೆಲದ ಮೇಲೇ ಹಿಂಡ್ಕೊಳ್ಬೇಕು ನೋಡಿ. ತುಂಬ ಪ್ರೆಸ್ ಮಾಡಬೇಕು. ಇದಕ್ಕೆ ಯಾವ ಔಷಧಿನೂ ಆಗೋದಿಲ್ಲ ಫ್ರೆಂಡ್ಸ್, ಇದನ್ನೇ ಆಗಬೇಕು. ನಾವು ಇದಕ್ಕೆ ಮುಖ ಮುದ್ದು ಅಂತ ಹೇಳ್ತೀವಿ, ಮುಖ ಮುದ್ದು, ಸಾರಿ ಮುಖ ಮುದ್ದು ಅಂತ ಹೇಳ್ತೀವಿ ಫ್ರೆಂಡ್ಸ್. ಈ ಔಷಧಿನೇ ಅದಕ್ಕೆ ಹೊಂದಿಕೆ ಆಗ್ತದೆ ಫ್ರೆಂಡ್ಸ್, ಆ ಮುಖ ಮುದ್ದಾಗಿದ್ದಕ್ಕೆ. ಇದನ್ನು ಮೂರು ದಿವಸ ಅಥವಾ ಐದು ದಿವಸ, ಏಳು ದಿವಸನೂ ಹಚ್ಕೊಳ್ಬೋದು ನೋಡಿ. ಈಗ ಆಗಿದೆ ನೋಡಿ, ಬಿಸಿ ಇರುವಾಗಲೇ ಇದನ್ನು ಎಲ್ಲಿ ಊದ್ಕೊಂಡಿದೆ ನೋಡಿ, ಅಲ್ಲೇ ಹಚ್ಕೊಳ್ಬೇಕು. ಇಷ್ಟ ಆಗಿದೆ ಫ್ರೆಂಡ್ಸ್, ಈಗ ರೆಡಿಯಾಗಿದೆ ನೋಡಿ. ಅದು ಅದ್ರ ಕಲ್ಲರು ಚೇಂಜ್ ಆಗಿದೆ ನೋಡಿ. ನೋಡಿ, ನನ್ನ ಮಗಳಿಗೆ ಇಲ್ಲಿ ಎರಡು ಕಡೆನೂ ಊದ್ಕೊಂಡಿದೆ ನೋಡಿ ಫ್ರೆಂಡ್ಸ್, ಇಲ್ಲಿ ಎರಡು ಕಡೆನೂ ಊದ್ಕೊಂಡಿದೆ ಅವಳಿಗೆ. ಇವಾಗ ಅದು ಬಿಸಿ ಇರುವಾಗಲೇ ಹಚ್ಕೊಳ್ತಾ ಹೋಗಬೇಕು.
ನೋಡಿ, ಗಿಡ ತುಂಬ ಎಲ್ಲರೂ ಎಲ್ಲ ಇದಕ್ಕೂ ಉಪಯೋಗ ಆಗುತ್ತೆ ಫ್ರೆಂಡ್ಸ್. ಅದ್ರ ಕಾಯಿ ಉಂಟಲ್ಲ, ಅದರಿಂದ ದೀಪನೂ ಹಚ್ತಾರೆ ಫ್ರೆಂಡ್ಸ್. ಅದು ಶಿವನಿಗೆ ಇಷ್ಟವಾದದ್ದು. ಅದು ಹೂವು ಹಾಗೆ ಔಷಧಿಯಾಗಿಯೇ ಉಪಯೋಗಿಸ್ತಾರೆ ಫ್ರೆಂಡ್ಸ್. ಅದು ಈ ಗಿಡದಲ್ಲಿರುವ ಯಾವುದೂ ಎಲೆ ಆಗಲಿ ಯಾವುದು ವೇಸ್ಟ್ ಇಲ್ಲ ಫ್ರೆಂಡ್ಸ್, ಎಲ್ಲನೂ ಔಷಧಿ ಗುಣನೇ ಆಗಿದೆ. ನೋಡಿ ಫ್ರೆಂಡ್ಸ್, ಈಗ ನಾನು ಇವಳಿಗೆ ಹಚ್ ಹಚ್ತಾ ಇದ್ದೀನಿ. ಇದು ತುಂಬ ನೋವು ಇರುತ್ತೆ ಫ್ರೆಂಡ್ಸ್, ಏನು ತಿನ್ನಲಿಕ್ಕಾಗಲ್ಲ, ನೀರು ಸಹ ಕುಡಿಲಿಕ್ಕಾಗೋದಿಲ್ಲ, ಅಷ್ಟು ಗಂಟಲಲ್ಲಿ ನೋವು ಇರುತ್ತೆ. ಇದು ಈ ಮದ್ದು ಔಷಧಿಯಿಂದ ಮಾತ್ರ ಕಡಿಮೆ ಆಗುತ್ತೆ ಫ್ರೆಂಡ್ಸ್. ಇದು ನಮ್ಮಲ್ಲಿದು ಅಮ್ಮ ಅಂತಾರಲ್ಲ ಫ್ರೆಂಡ್ಸ್, ಅದನ್ನು ಅದಕ್ಕೂ ಹೇಳ್ ಇದಕ್ಕೂ ಹೇಳ್ತಾರೆ ಫ್ರೆಂಡ್ಸ್, ಅಮ್ಮ ಆಗಿದೆ ಅಂತೇಳಿ. ನೋಡಿ
ನಾ ಕಟ್ ಮಾಡತ್ತೇನೆ.
ನೋಡಿ ಮೂರನೇ ದಿವಸ ಹಚ್ಚಿದ್ದೀನಿ ನಾನು, ಮೂರೇ ದಿವಸ ಹಚ್ಚಿದ್ದು. ನೋಡಿ ಈ ಥರ ಆಗಿದೆ ನೋಡಿ ಫ್ರೆಂಡ್ಸ್. ಹೀಗೆ ಇಲ್ಲಿ ನೋಡಿ, ಈಗ ನನ್ನ ಮಗಳಿಗೆ ವಾಸಿಯಾಗಿದೆ ನೋಡಿ, ಈಗ ಹೇಗಾಗಿದೆ ನೋಡಿ. ಯಾರಿಗಾದರೂ ಕೆನ್ನೆ ಸೈಡು ಊತಾಗಿದ್ರೆ ಟ್ರೈ ಮಾಡಿ ಫ್ರೆಂಡ್ಸ್, ಶೇರ್ ಮಾಡಿ ಪ್ಲೀಸ್.